Karthik creations YouTube ವಾಹಿನಿಗೆ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ ಇದ್ದೇವೆ. ಇಂದು ನಮ್ಮೊಂದಿಗೆ ಕಾಸರಗೋಡು ಸರ್ಕಾರಿ ಕಾಲೇಜಿನಲ್ಲಿ ಸ್ನಾತಕ ಹಾಗೂ ಸ್ನಾತಕೋತ್ತರ ಪದವಿಯನ್ನು ಪ್ರಥಮ ರ್ಯಾಂಕ್ಗಳೊಂದಿಗೆ ಪಡೆದ ಕಾಸರಗೋಡು ಜಿಲ್ಲೆಯ ಕಾರಡ್ಕ ಗ್ರಾಮದ ಕರಣಿ ಎಂಬಲ್ಲಿ ಗಿರಿ ನಿಲಯದಲ್ಲಿರುವ ಹರಿಪ್ರಸಾದ್ ಹಾಗೂ ವಿದ್ಯಾ ಸರಸ್ವತಿ ದಂಪತಿಗಳ ಏಕೈಕ ಪುತ್ರನಾದ ಗಿರೀಶ್ ಕೃಷ್ಣ ಎಂಬವರು ಇದ್ದಾರೆ. ಅವರ ಸಾಧನೆಗಳನ್ನು ಅವರ ಬಾಯಿಯಿಂದಲೇ ಕೇಳೋಣ ಬನ್ನಿ. ಗಿರೀಶ್ ಕೃಷ್ಣ ಅವರೇ, ನಮಸ್ತೆ.
ನಮಸ್ಕಾರ.
ನೀವು ಸ್ನಾತಕೋತ್ತರ ಪದವಿಯನ್ನು ಮುಗಿಸಿ ಈಗ ಕೃಷಿಗಿಳಿದಿದ್ದೀರಿ.
ಹೌದು.
ಕೃಷಿಗೆ ಬರಲು ಕಾರಣವೇನು, ಮುಖ್ಯ ಪ್ರೇರಣೆ ಯಾರು ಹಾಗೂ ಕೃಷಿಯಲ್ಲಿ ನಿಮಗೆ ಒಲವು ಹೇಗೆ ಬಂತು ಸರ್?
ಕೃಷಿಯಲ್ಲಿ ಒಲವು ಸಣ್ಣ ಪ್ರಾಯದಿಂದಲೇ ಕೃಷಿಯಲ್ಲಿ ತುಂಬ ಆಸಕ್ತಿ ಇತ್ತು. ನಮ್ಮ ಹಿರಿಯರು ಕೃಷಿಯಲ್ಲೇ ಮುಂದುವರಿದವರು. ನಾನು ಪದವಿಯ ಬಳಿಕ ಕೃಷಿಯದ್ದೊಂದು ಪ್ರಯತ್ನ ಮಾಡಬೇಕು ಅಂತ ಮೊದಲಿಂದಲೇ ಮನಸ್ಸಲ್ಲಿತ್ತು. ಅದೇ ಥರ ಅದಕ್ಕೆ ಅದಕ್ಕೆ ಮೊದಲು ಒಂದು ಪ್ಲಸ್ ಒನ್ ಪ್ಲಸ್ ಟು ಆ ಕಾಲಘಟ್ಟದಲ್ಲಿಯೇ ನಾನು ತುಂಬ ಹಣ್ಣಿನ ಗಿಡಗಳು ಇಂಥದ್ದಲ್ಲಿ ಒಂದೊಂದು ಪ್ರಯತ್ನ ಮಾಡಲಿಕ್ಕೆ ಶುರು ಮಾಡಿದ್ದೆ. ಈಗೀಗ ಕೆಲವು ಹಣ್ಣಿನ ಗಿಡಗಳು, ಅದರಲ್ಲಿ ಮುಖ್ಯವಾಗಿ ರಂಬುಟಾನ್, ಮ್ಯಾಂಗೋಸ್ಟಿನ್ ಮತ್ತು ಹಲಸು ಇಂಥದ್ದೆಲ್ಲ ಫಲ ಕೊಡಲಿಕ್ಕೆ ಶುರುವಾಗಿದೆ. ಈ ಲಕ್ಷ್ಮಣ ಫಲದ ಗಿಡಗಳು, ಸೀತಾಫಲ ಇಂತಹ ಗಿಡಗಳೆಲ್ಲ ಮುಖ್ಯವಾಗಿ ಈಗ ಫಲ ಕೊಡಲಿಕ್ಕೆ ಶುರುವಾಗಿದೆ. ಒಂದು ನಾಲ್ಕು ಐದು ವರ್ಷದ ಪ್ರಯತ್ನ ಇದೆಲ್ಲ. ಮೂರು ವರ್ಷದಲ್ಲಿ ಸರಿಯಾಗಿ ಹಿಡೀಲಿಕ್ಕೆ ಪ್ರಾರಂಭವಾಗಿದೆ. ಕಳೆದ ಸಲ ನಮ್ಮ ಮನೆ ಅಗತ್ಯಕ್ಕಿರುವ ಮತ್ತು ನೆರೆಕೆರೆಯಲ್ಲಿ ಕೊಡುವಷ್ಟು ಹಣ್ಣಿನ ಹಣ್ಣುಗಳು, ತರಕಾರಿಗಳು ಈ ಥರದ್ದು ಸಿಕ್ಕಿದೆ. ಜೊತೆಗೆ ಅಡಿಕೆ, ತೆಂಗಿನ ಗಿಡಗಳು, ಕಾಳುಮೆಣಸು ಮುಂತಾದ ಕೃ ಮುಂತಾದ ಕೃಷಿಗಳು ಈಗ ಸಕ್ರಿಯವಾಗಿ ನಡೀತಾ ಇದೆ. ಇಲ್ಲಿ ಒಂದು ಎರಡು ಎಕರೆ ಜಾಗ ಉಂಟು, ಒಟ್ಟು ಮನೆಯ ಜಾಗ ಸೇರಿಸಿ ಒಂದು ಎರಡು ಎಕರೆ ಜಾಗದವರೆಗೆ ಇದೆ. ಇಲ್ಲಿ ಬೇರೆ ಬೇರೆ ಥರದ ಹಣ್ಣಿನ ಗಿಡಗಳು, ಮತ್ತು ಅದಲ್ಲದೆ ಒಂದು ತೆಂಗಿನದ್ದು ತೆಂಗು, ಅಡಿಕೆ ಇಂಥದ್ದು ಈಗ ಹಾಕಿದ ಗಿಡಗಳುಂಟು ಹೊಸದಾಗಿ ಮೇಲೆ.
ಜೊತೆಗೆ ಬಾಳೆ ಕೂಡ ಇದೆ.
ಹಾಂ, ಬಾಳೆ ಬಾಳೆ ಮೇಲೆ ಬರುತ್ತ ಕೆಲವೊಂದು ಗಿಡಗಳೀಗ ಮೇಲೆ ಬರುವ ಹಂತ ಹೇಳಿದರೆ ನೆಟ್ಟು ಎರಡು ಮೂರು ವರ್ಷದ ಗಿಡಗಳ ಒಳಗಿನದ್ದು ಇದೆ. ಅದಲ್ಲದೆ ಹಿಡಿಯುವಂಥ ಮರಗಳು ಇದೆ. ಒಂದು
ಮದ್ದಿನ ಗಿಡಗಳ ಕೃಷಿಯೂ ಇದೆಯಾ ಸರ್?
ಮದ್ದಿನ ಗಿಡಗಳು ಅಂತೇಳಿದರೆ ಹಣ್ಣು, ಮದ್ದಿನ ಹಣ್ಣುಗಳು, ಈ ಥರ ಫ್ರೂಟ್ಸಿಂಗ್ ಫ್ರೂಟ್ಸಿನ ಗಿಡಗಳೇ. ಅದು ಮದ್ದಿಗೆ ಬೇಕಾಗಿ ಬಳಸುವ ನೋನಿ ಥರದ ಅಂಥ ಒಂದೊಂದು ಗಿಡಗಳು ಇದೆ. ಹಿಡಿಲಿಕ್ಕೆ ಪ್ರಾರಂಭ ಆಗಿದೆ ಈಗ ಒಂದು ಎರಡು ವರ್ಷದಿಂದ ಈಚೆಗೆ.
ಹಳೆ ಸಾಂಪ್ರದಾಯಿಕವಾದ ಮದ್ದಿನ ಗಿಡಗಳು ಅಂದರೆ ಕಿರಾತ ಕಡ್ಡಿ ಇಂಥದ್ದು ಯಾವುದೂ ಇಲ್ಲ.
ಹಾಂ, ಅಂಥದ್ದು ಇದೆ, ಅಂಥದ್ದು ಇದೆ. ಅದು ಕೃಷಿಯಾಗಿ ಇಲ್ಲ, ನಮ್ಮ ಅಗತ್ಯಕ್ಕೆ ಇರುವುದು ನೆಟ್ಟು ಬೆಳೆಸಿದೆ ಅಂತ. ಹಾಂ, ಹೌದು ಹೌದು ಹೌದು.
ರಂಬುಟಾನ್ ಇರ್ಬೋದು ಬೇರೆ, ಅದರ ಬಗ್ಗೆ ರಂಬುಟಾನ್ ಬಗ್ಗೆ ಮಾಹಿತಿ ಏನು ಸರ್?
ನಮಗೀಗ ಹಣ್ಣಿನ ಕೃಷಿ ಅಂತ ಹೇಳಿದರೆ ಒಂದು ಐದು ವರ್ಷದಿಂದ ಇದರಲ್ಲಿ ಸಕ್ರಿಯವಾಗಿ ಪ್ರಯತ್ನ ಶುರು ಮಾಡಿದ್ದು ಹಣ್ಣಿನ ಗಿಡಗಳಲ್ಲಿ. ರಂಬುಟಾನ್, ಮ್ಯಾಂಗೋಸ್ಟಿನ್, ಪುಲಾಸಾನ್, ಮತ್ತು miracle fruit, dragon fruit, noni, ಮತ್ತು ಮತ್ತು ಸ್ವಲ್ಪ ಊರಿನದ್ದು ನಮ್ಮ ಮಾವಿನ ಗಿಡಗಳು, ಮತ್ತು ಬೀಂಪುಳಿ ಇದೆ, ಮತ್ತು ಚಕ್ಕೋತ, ಇಂತಹ ಬೇರೆ ಬೇರೆ ರೀತಿಯ ಫ್ರೂಟ್ಸ್. ಒಂದೇ ಈ ಈಗಿಷ್ಟು ಮೇ ಹಾಂ ಎಲ್ಲ ವರ್ಗ ಹೇಳಿದರೆ ಇದೀಗೊಂದು ಎಂಬತ್ತು ತೊಂಬತ್ತು ಸೆಂಟ್ ಜಾಗ ಫುಲ್ ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡಗಳು ಇದರಲ್ಲಿ ಇದೆ.
ಎಲ್ಲ ವರ್ಗದ ಫ್ರೂಟ್ಸ್ಗಳು
ರಂಬುಟಾನ್ ಮಾತ್ರ ಅಲ್ಲ, ಒಂದು ಹದಿನೈದು ರಂಬುಟಾನಿಗೆ ಸ್ವಲ್ಪ ಹೆಚ್ಚು ಗಿಡಗಳು, ಒಂದು ಹದಿನೈದು ಗಿಡಗಳಷ್ಟು ರಂಬುಟಾನ್ ಗಿಡಗಳಿವೆ. ಈಗ ಈ ಸಾಲು ಮತ್ತು ಇಲ್ಲಿ ಕೆಳಗಿನ ಭಾಗದಲ್ಲಿ ಒಂದು ಹದಿನೈದು ಗಿಡಗಳಷ್ಟು ರಂಬುಟಾನ್. ಉಳಿದ ಮಟ್ಟಿಗೆ ನಮಗೆ ಮ್ಯಾಂಗೋಸ್ಟಿನ್ನಿನ ಗಿಡಗಳು, ಮಲ್ ಮತ್ತು ಮಲ್ಬರಿದಿದೆ, ಮತ್ತು ಮ್ಯಾಂಗೋಸ್ಟಿನ್, ಮಿರಾಕಲ್ ಫ್ರೂಟ್ ಇಂಥ ಫಲಗಳು ಕೊಟ್ಟ ಗಿಡಗಳು ಅಂತ ಹೇಳಿದರೆ ಈಗ ರಂಬುಟಾನ್ ಈ ಕಳೆದ ಸಲ ನಮಗೆ ಮನೆ ಅಗತ್ಯಕ್ಕಿರುವುದು ಸಿಕ್ಕಿದೆ.
ಇದುವರೆಗೆ ಯಾವುದೆಲ್ಲ ಫಲಗಳು ಕೊಟ್ಟಿವೆ ಸರ್?
ಸಾಮಾನ್ಯ ಹೆಚ್ಚಿನ ಗಿಡಗಳಲ್ಲಿ ಈಗ ಬಂದವರಿಗೆ ತೋರಿಸಲಿಕ್ಕೆ, ನಮ್ಮ ಊರಿಗೆ ಹೊಸತು ಹೇಳಿದರೆ ಎಲ್ಲರಿಗೂ ಪರಿಚಯ ಇಲ್ಲ, ಆದ ಕಾರಣ ಬರುವವರಿಗೆ ಅದರ ಮೇಲೊಂದು ಕುತೂಹಲ, ಆ ಹಣ್ಣು ನೋಡಲಿಕ್ಕೆ ಒಳ್ಳೆ ಚಂದ ಇದೆ ಆ ಥರ. ಹಾಗೆ ಬಂದವರಿಗೆ ಕೊಡಲಿಕ್ಕೆ ನಮಗೆ ಮನೆಗೆ ನೆರೆಕರೆಗೆ ಕೊಡುವಷ್ಟು ಹಣ್ಣು, ನೆರೆಕರೆ ಸುತ್ತಮುತ್ತಲಿನವರಿಗೆ ಕೊಡುವಷ್ಟು ಹಣ್ಣು ನಮಗೆ ರಂಬುಟಾನಲ್ಲಿ ದೊರಕಿದೆ. ಮತ್ತು ಮ್ಯಾಂಗೋಸ್ಟಿನ್ನೆಲ್ಲ ಹಿಡಿಲಿಕ್ಕೆ ಶುರುವಾಗಲಿಲ್ಲ, ಒಂದು ಏಳು ವರ್ಷದವರೆಗೆಲ್ಲ ಬೇಕಾಗ್ತದೆ ಗಿಡ ನಟ್ಟು, ಸಣ್ಣ ಗಿಡಗಳಿಗಿರುವುದು. ಮತ್ತು ನೋನಿಯಂತಹ ಮದ್ದಿನ ಗಿಡಗಳು ಈಗ ಹಿಡಲಿಕ್ಕೆ ಶುರುವಾಗಿದೆ, ಹಣ್ಣು ಹಿಡಿಲಿಕ್ಕೆ. ಮತ್ತು ರಂಬುಟಾನಿನ ಬಗ್ಗೆ ಹೇಳುವುದಾದರೆ ಒಂದು ಒಳ್ಳೆಯ ಹಣ್ಣು, ರುಚಿಕರವಾದ ಹಣ್ಣು ಹೌದು. ಅದು ನಾವು ಪೇಟೆಯಿಂದ ತಂದು ವಿಷಯುಕ್ತವಾದ ಹಣ್ಣು ತಿನ್ನುವ ಬದಲು ನಮಗೆ ಒಂದು ನಾಲ್ಕೈದು ಗಿಡ ಇದ್ದರೆ ಒಂದು ಮನೆಗೆ ಧಾರಾಳ ಹಿಡಿಲಿಕ್ಕೆ ಸರಿ ಶುರುವಾದರೆ ಧಾರಾಳ ಸಾಕಾಗಿ ನಾವು ಸುತ್ತಮುತ್ತಲಿನವರಿಗೆ ಕೊಡುವಷ್ಟು ಹಣ್ಣು ನಮಗೆ ದೊರಕ್ತದೆ ಅದರಲ್ಲಿ.
ಹಾಂ, ಎಂಥದ್ದು ಡೂಯಿಂಗ್ ಕಾಯ್ದೆ
ಮತ್ತು ವರ್ಷಕ್ಕೆ ಎರಡು ಸಲ ಗೊಬ್ಬರ ಕೊಟ್ಟರೆ ಸಾಕು, ಒಂದು ವಾರಕ್ಕೆ ಒಂದು ಸಲ ನೀರು.
ಕೃಷಿಯನ್ನು ಮಾಡುವ ನಿಮಗೆ ನೀರಿನ ವ್ಯವಸ್ಥೆ ಬೇಕಾಗ್ತದೆ ಸರ್.
ಹಾಂ ಹಾಂ
ನೀರಿನ ವ್ಯವಸ್ಥೆಯ ಬಗ್ಗೆ ಯಾವ ಮಾಹಿತಿ?
ನೀರಿನ ವ್ಯವಸ್ಥೆ ಅಂತ ಹೇಳಿದರೆ ನಮಗೀಗ ಅಡಿಕೆಗೆ ಮತ್ತು ತೆಂಗಿಗೆ ಸ್ವಲ್ಪ ನೀರು ಬೇಕು. ಹಣ್ಣಿನ ಗಿಡಗಳಿಗೆಲ್ಲ ವಾರಕ್ಕೆ ಒಂದು ನೀರು ಕೊಡುದು ನಾವು. ಹೇಳಿದರೆ ಹೆಚ್ಚು ನೀರು ಹಾಕಿದರೆ ಅದಕ್ಕೆ ಸ್ಟ್ರೆಸ್ ಕೊಡುದು ಅಂತ ಹೇಳ್ತಾರೆ. ಹೇಳಿದರೆ ಜಾಸ್ತಿ ಹಿಡಿ ಬರಬೇಕಿದ್ರೆ ಅದಕ್ಕೆ ನೀರು ಸ್ವಲ್ಪ ಕಡಿಮೆ ಮಾಡಿ ಕೊಡಬೇಕು, ಅಗತ್ಯದ ಅಷ್ಟೇ ನೀರು ಕೊಡಬೇಕು, ಜಾಸ್ತಿ ನೀರು ಕೊಡಬಾರ್ದು. ಅಡಿಕೆಗೆ ಸಹ ಹಾಗೆ ಹೆಚ್ಚು ನೀರು ನಾವು ಬೆಳಗಿನ ಸಂಜೆವರೆಗೆ ನೀರು ತೋಟಕ್ಕೆ ಹಾಕುವವರೆಲ್ಲ ಇದ್ದಾರೆ. ಹಾಗೆ ನೀರು ಹಾಕಿತು ಅಂತಾದರೆ ಹಾಕಿದ ಈಟು ಸರಿಯಾಗಿ ಗಿಡಗಳಿಗೆ ಸಿಕ್ಕುವುದಿಲ್ಲ. ಹೇಳಿದರೆ ನಾವು ಈಗ ಸಾವಯವ
ಅಂದರೆ ನೀವು ಹೇಳುವಂಥದ್ದು ಅದರ ಶಿಫ್ಟ್ ಲೆಕ್ಕಗಳು ಸರಿಯಾಗಿರಬೇಕು ಅಂತೇಳಿ.
ಹೇಳಿದರೆ ಒಂದು ಗಂಟೆ ನೀರು ಎರಡು ದಿವಸಕ್ಕೊಮ್ಮೆ ಮೂರು ದಿವಸಕ್ಕೊಮ್ಮೆ ತೋಟ ಒಣಗಿದ ರೀತಿಯಲ್ಲಿ ಹಾಕುದು. ಲೆಕ್ಕ ಹೇಳಿದರೆ ಮೇಲ್ಮಣ್ಣು ನೀರಿನ ಅಂಶ ಕಡಿಮೆ ಆಗುವಾಗ ಗೊತ್ತಾಗ್ತದೆ, ಆ ಥರ ನೀರು ಕೊಡುವುದು ಅಷ್ಟೇ. ಹೇಳಿದರೆ ಹೆಚ್ಚು ನೀರು ಹಾಕಿಕೊಂಡೇ ಇರುವುದು ಬೆಳಗಿನ ಸಂಜೆ ಹಾಂ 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 ಒಣಗಬಾರ್ದು.
ಮೇಲಿನ ತೇವಾಂಶ ಒಣಗಿ ಹೋಗಬಾರ್ದು,
ಒಣಗಬಾರ್ದು ಅಂತ ಹೇಳಿದರೆ ನಮಗೆ ಈಗ ಹುಲ್ಲುಗಳೆಲ್ಲ ಬಾಡಿಕೊಂಡು ಕಾಣ್ತದಲ್ಲ, ಆ ಥರ ಬಾಡಬಾರ್ದು, ಮೇಲ್ಮಣ್ಣಲ್ಲಿ ನೀರಿರಬೇಕು ಅಂತ ಆ ಥರ.
ಮೇಲ್ಮಣ್ಣಲ್ಲಿ ನೀರಿರಬೇಕು, ಹುಲ್ಲುಗಳು ಚಿಗುರಿಕೊಂಡಿರ್ಬೇಕು, ಅದನ್ನು ನಾವು ಮೇಯ್ನಾಗಿ ನೋಡಿಕೊಳ್ಬೇಕಾದದ್ದು.
ಹಾಂ ಹೇಳಿದರೆ ಹಾಂ ತೋಟಕ್ಕೆ ನೀರು ಆ ಥರ ಬುಡ ಒಣಗದ ಹಾಗೆ, ಮತ್ತು ಹೆಚ್ಚು ಬಿಸಿ ಗಿಡಕ್ಕೆ ತಟ್ಟದ ಹಾಗೆ ಆ ರೀತಿಯಲ್ಲಿ ಮಾತ್ರ ನೀರು ಹಾಕುದು. ಮೂರು ದಿವಸಕ್ಕೆ ಒಂದು ಗಂಟೆ ಅಷ್ಟು ಕೊಡುದು ಅಷ್ಟೇ, ಜಾಸ್ತಿ ನೀರು ಹಾಕಲಿಕ್ಕಿಲ್ಲ.
ಮತ್ತು ತೆಂಗಿಗೆ ನೀವು
ಮತ್ತು ತೋಟಕ್ಕೆ ಮಾತ್ರ ಸ್ಪ್ರಿಂಕ್ಲರ್, ತೆಂಗಿಗೆ ಮತ್ತು ಅಡಿಕೆ ಗಿಡಗಳಿಗೆಲ್ಲ ಡ್ರಿಪ್ಪಿನ ವ್ಯವಸ್ಥೆ ಮಾಡಿದ್ದು. ಅದು ಆಗುವಾಗ ನೀರು ಜಾಸ್ತಿ ಬೇಕಾಗುವುದಿಲ್ಲ ನಮಗೆ. ನೀರಿನ ವ್ಯವಸ್ಥೆ ಅಂತ ಹೇಳಿದರೆ ಎರಡು ಕೆರೆಗಳುಂಟು. ಕೆರೆಯಲ್ಲಿ ನೀರು ಲಾಸ್ಟ್ ಆಗುವಾಗ ಬೇಸಿಗೆಯಲ್ಲಿ ಆರ್ತದೆ. ಅದಲ್ಲದೆ ಒಂದು ಬೋರ್ವೆಲ್ ಇದೆ. ಮೇಯ್ನಾಗಿ ಆ ಬೋರಿನ ನೀರನ್ನು ನಂಬಿ ಈಗ ಕೃಷಿ ನಡೀತಾ ಇರುವುದು. ಕೆರೆಯಲ್ಲಿ ನೀರೊಂದು ಒಂದು ಫೆಬ್ರವರಿ ಮಾರ್ಚ್ ಅಷ್ಟಾಗುವಾಗ ಕಡಿಮೆ ಆಗ್ತದೆ. ಮತ್ತು ಕೆರೆಯ ನೀರು ನಮಗೆ ಬಳಕೆ ಇಲ್ಲ.
ನಿಮಗೆ ಸುರಂಗದ ವ್ಯವಸ್ಥೆ ಇದೆಯಾ ಸರ್?
ವ್ಯವಸ್ಥೆ ಉಂಟು ಅದು, ಆದರೆ ಬೇಸಿಗೆಯ ಕೊನೆಯ ತನಕ ನೀರು ಪೂರೈಸಲಿಕ್ಕೆ ಅದಕ್ಕೆ ಸಾಧ್ಯ ಆಗುವುದಿಲ್ಲ. ಹೇಳಿದರೆ ಒಂದು ಮಾರ್ಚ್ ಮಾರ್ಚ್ ಆಗುವಾಗ ಸಾಧಾರಣ ನೀರಿನ ಇದು ಕಡಿಮೆ ಆಗ್ತದೆ. ಅಲ್ಲಿಯವರೆಗೆ ಬೋರಿನ ನೀರಿನ ಬಳಕೆ ಬಳಕೆ ಕಡಿಮೆ. ಮಾರ್ಚಿನ ನಂತರ ಕೆರೆಯಲ್ಲಿ ನೀರು ಕಡಿಮೆ ಆಗುವಾಗ ನಾವು ಬೋರಿನ ನೀರನ್ನು ಬಳಕೆ ಮಾಡುವ. ಹಣ್ಣಿನ ಗಿಡಗಳು ಅಷ್ಟು ದೊಡ್ಡ ತಲೆಬಿಸಿ ಆಗುವುದಿಲ್ಲ, ವಾರಕ್ಕೆ ಒಂದು ನೀರಾದ ಕಾರಣ ನಮಗೆ ಕೊಡಲಿಕ್ಕೆ ಆಗ್ತದೆ. ಅಡಿಕೆಗೆ ಮಾತ್ರ ಲಾಸ್ಟಿಗೆ ಆಗುವಾಗ ಬೋರಿನ ನೀರನ್ನು ಬಳಕೆ ಮಾಡಬೇಕಾಗ್ತದೆ. ಮೂರು ದಿವಸಕ್ಕೆ ಒಂದು ಗಂಟೆ ಅಥವಾ ಎರಡು ದಿವಸಕ್ಕೆ ಒಂದು ಗಂಟೆ, ಲಾಸ್ಟ್ ಬೇಸಿಗೆಯಲ್ಲಿ ಒಳ್ಳೆ ಬಿಸಿಲು ಬರುವ ಟೈಮಿಗೆ ಎರಡು ದಿವಸಕ್ಕೆ ಒಂದು ಗಂಟೆ ನೀರು ಧಾರಾಳ ಸಾಕಾಗ್ತದೆ ನಮ್ಮ ತೋಟಕ್ಕೆ. ಹಾಂ, ಕಾಳು ಮೆಣಸು ಉಂಟು.
ಇದ್ದೀರಾ ಸರ್?
ಕಾಳು ಮೆಣಸು ಹೇಳಿದರೆ ನಮ್ಮದಿದು ಪನಿಯೂರಿನ ಮೆಣಸು ಇರುವುದು ಗಿಡಗಳು, ಒಳ್ಳೆ ಸೈಜ್ ಬರ್ತದೆ ಕಾಳು ಮೆಣಸು. ಮತ್ತು ನಾವು ಫಾರ್ಮಿಂದ ತಂದ ಗಿಡಗಳಲ್ಲ, ನಮ್ಮ ಅಜ್ಜನ ಕಾಲದಿಂದಲೇ ನಮ್ಮ ತೋಟದಲ್ಲಿ ಇದ್ದ ಬಳ್ಳಿಯನ್ನೇ ಅದರ ಬುಡದಿಂದ ಹೋದ ಬಳ್ಳಿಯನ್ನು ಕಟ್ ಮಾಡಿ ಈ ಥರದ ಬಳ್ಳಿಗಳನ್ನು ನೆಟ್ಟು ಮಾಡುವ ಗಿಡಗಳಷ್ಟೇ. ಹೇಳಿದರೆ ಫಾರ್ಮಿಂದ ತಂದ ಗಿಡಗಳಿಲ್ಲ ಕಾಳು ಮೆಣಸಿನದ್ದು. ಈಗೊಂದು ಎರಡು ವರ್ಷದಿಂದ ಕಾಳು ಮೆಣಸಿನಲ್ಲಿ ಬೆಳೆ ಸ್ವಲ್ಪ ಕಡಿಮೆ ಆಗಿದೆ. ಗಿಡಗಳಿಗೆ ಬರುವ ರೋಗಗಳು ಜಾಸ್ತಿ ಆದ ಕಾರಣ ಸ್ವಲ್ಪ ಮೆಣಸಿನ ಎಲೆಗಳ ಹಣ್ಣಾಗ ಹಣ್ಣಾಗುವುದು ಈ ಥರದ ರೋಗಗಳಿದೆ. ಇನ್ನೀಗ ಕಾಳು ಮೆಣಸಿನ ಕೃಷಿ ಸ್ವಲ್ಪ ಕ್ಷೀಣಿಸಿದೆ ಆ ಕಾರಣದಿಂದ. ಇನ್ನು ಒಂದು ಎರಡು ವರ್ಷದಲ್ಲಿ ಅದು ಪುನಃ ಹೇಗೆ ನಮಗೆ ಅದರಲ್ಲಿ ಹೊಸ ಪ್ರಯತ್ನ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಉಂಟು. ಈಗ ಎಂತಾಗ್ತದೆ ನೋಡಬೇಕು.
ನಿಮಗೆ ಈಗ ಕೃಷಿಯಲ್ಲಿ ಇನ್ನೂ ಅಭಿವೃದ್ಧಿ ತರಬೇಕು ಅಂತೇಳಿ ಏನಾದರೂ?
ಹಾಂ ಅದೇ ಕ ಹಾಂ ಕಾಳು ಮೆಣಸಿನ ಕೃಷಿಯದ್ದು ಸ್ವಲ್ಪ ಇನ್ನು ಸ್ವಲ್ಪ ಗಿಡಗಳ ಹಾಕಲಿಕ್ಕಿದೆ. ಇರುವ ಜಾಗದಲ್ಲಿ ಪೂರ್ಣವಾಗಿ ಯಾವ ಜಾಗವನ್ನು ಸುಮ್ಮನೆ ಬಿಟ್ಟದ್ದಿಲ್ಲ, ಖಾಲಿ ಜಾಗ ಇಲ್ಲ. ಎಲ್ಲ ಜಾಗಗಳಲ್ಲಿ ಒಂದೊಂದು ರೀತಿಯ ಕೃಷಿಗಳುಂಟು ಹೇಳಿದರೆ. ಮತ್ತು ಒಟ್ಟಿಗೆ ಜೇನು ವ್ಯವಸಾಯದ ಸ್ವಲ್ಪ ಒಂದು ಭಾಗವನ್ನು ಜೇನು ವ್ಯವಸಾಯಕ್ಕೆ ಬಿಟ್ಟದುಂಟು ಹೇಳಿದರೆ.
ಜೇನು ಸಾಕಣೆ ಅಂದರೆ ಯಾವ ರೀತಿಯನ್ನು ಮಾಡಿಕೊಂಡು ಬಂದಿದ್ದೀರಿ?
ಜೇ ಜೇನು ಸಾಕಣೆ ಅಂತ ಹೇಳಿದರೆ ಆರಂಭದಲ್ಲಿ ನಮ್ಮ ಸಾಧಾರಣ ನಾವು ವ್ಯವಸಾಯಕ್ಕೆ ಬಳಸುವ ಜೇನು ಹುಳಗಳಿದ್ದು, ಈಗ ಅದು ನಮ್ಮ ಮನೆ ಅಗತ್ಯಕ್ಕಾಗಿ ಅದನ್ನು ಕಡಿಮೆ ಮಾಡಿದೆ. ಹೇಳಿದರೆ ನಮಗೆ ಸಮಯದ ಕೊರತೆ ಬರುವ ಕಾರಣ, ಸಮಯಕ್ಕೆ ಅಭಾವ ಇರುವ ಕಾರಣ. ಹಾಗೆ ಈಗ ಮೊಜಂಟಿ ಹುಳಗಳೊಂದು ಇಪ್ಪತ್ತೈದು ಪೆಟ್ಟಿಗೆವರೆಗೆ ಉಂಟು. ಮನೆ ಅಗತ್ಯಕ್ಕೆ ಒಂದು ಎರಡು ಪೆಟ್ಟಿಗೆಗಳಷ್ಟು ಆಚೆ ವ್ಯವಸಾಯಕ್ಕೆ ಬಳಸುವ ಜೇನು ಹುಳಗಳು ಇದೆ.
ಪ್ರತಿಭಾ ಪಲಾಯನದ ಈ ಕಾಲಘಟ್ಟದಲ್ಲಿ ಅಂದರೆ ಎಲ್ಲರೂ ಸಾಫ್ಟ್ವೇರ್ ಅಥವಾ ಇಂಜಿನಿಯರ್ ಆಗಿರ್ಬೋದು, ಡಾಕ್ಟ್ರ್ ಆಗಿರ್ಬೋದು, ಇದೇ ಬೇರೆ ಬೇರೆ ರೀತಿಯ ಉದ್ಯೋಗಗಳನ್ನು, ಆದಾಯ ಬರುವ ಹೆಚ್ಚಿನ ಆದಾಯ ಬರುವ ಉದ್ಯೋಗಗಳನ್ನು ನೋಡ್ತಾ ಇದ್ದಾರೆ ಹೊರತು ಕೃಷಿಗೆ ಯಾರೂ ಇಳೀತಾ ಇಲ್ಲ.
ಹಾಂ, ಇಲ್ಲ, ಕಡಿಮೆ ಕೃಷಿ.
ನೀವು ಈ ಸಣ್ಣ ಪ್ರಾಯದಲ್ಲೇ ಕೃಷಿಗಿಳಿದಿದ್ದೀರಿ.
ಹೌದು.
ಅದರ.
ಹೇಳಿದರೆ ಪ್ರತಿಭಾ ಪಲಾಯನ ಈಗಿನ ಕಾಲಘಟ್ಟದಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಕಳೆದ ಕೂಡಲೇ ಊರು ಬಿಟ್ಟು ವಿದೇಶಗಳಿಗಾಗಿರ್ಬೋದು ಅಥವಾ ಪೇಟೆಗಳಿಗೆ, ಬೆಂಗಳೂರು ಮುಂತಾದ ಪೇಟೆಗಳಿಗೆ ಹೋಗುವುದು ತುಂಬ ಜಾಸ್ತಿ ಆಗಿದೆ. ನಮ್ಮ ಊರಿನಲ್ಲಿ ತುಂಬ ಹಾಗೆ ಹೇಳಿದರೆ ಯಾರಿಗೂ ತೋಟ ಆಗಿರ್ಬೋದು, ಕೃಷಿ ಹಿರಿಯರು ಮಾಡಿ ಬಂದ, ಹಿರಿಯರಿಂದ ಪರಂಪರಾಗತವಾಗಿ ಬಂದ ಯಾವ ಕೃಷಿಗಳಿರ್ಬೋದು, ಈ ಥರದಲ್ಲಿ ಆಸಕ್ತಿ ತೋರಿಸುವುದಿಲ್ಲ. ಅದಕ್ಕೆ ಮುಖ್ಯ ಕಾರಣ ಒಂದು ಕೃಷಿಯಲ್ಲಿರುವ ತೊಡಕುಗಳೇ ಆಗಿರ್ಬೋದು. ಹೇಳಿದರೆ ಆದಾಯ ಕಡಿಮೆ, ಅಥವಾ ಕೆಲವು ಸಲ ನಷ್ಟ ಬರ್ತದೆ, ಅಥವಾ ಒಂದು ಕುಟುಂಬಕ್ಕೆ ಈಗಿನ ಕಾಲದಲ್ಲಿ ಖರ್ಚುಗಳು ಅನ್ನು ಪೂರೈಸಲಿಕ್ಕೆ ಕೃಷಿ ಸಾಕಾಗುವುದಿಲ್ಲ ಅಂತ ಹೇಳುವ ಕಾಲಘಟ್ಟಕ್ಕೆ ಹೋಗಲಿಕ್ಕೆ ಕಾರಣ ಇರ್ಬೋದು ಅಂತ ತೋರ್ತದೆ. ಮತ್ತು ನಮಗೆ ಹಾಗೆ ಕೃಷಿಯಲ್ಲಿ ಸಣ್ಣ ಕಾಲಘಟ್ಟ ಚಿಕ್ಕದಿರುವಾಗಲೇ ತುಂಬ ಆಸಕ್ತಿ ಇರುವ ಕಾರಣ ಮತ್ತು ಅದನ್ನು ಸಣ್ಣ ಪ್ರಾಯದಿಂದಲೇ ಮುಂದುವರಿಸ್ತಾ ಬಂದ ಕಾರಣ ನಮಗೆ ಪೇಟೆಯ ಜೀವನ ಅಷ್ಟು ಇಷ್ಟ ಇಲ್ಲ. ಹೇಳಿದರೆ ನಮಗೆ ಹಿಡಿಸದ ಕಾರಣ ನಾವು ಊರಿನಲ್ಲೇ ನಮ್ಮನ್ನು ಹಿಡಿದಿಟ್ಟದ್ದು ಕೃಷಿ ಅಂತಲೇ ಹೇಳ್ಬೋದು. ಊರಿನಲ್ಲಿ ಹಿಡಿದಿಟ್ಟದ್ದು ಕೃಷಿ ಅಂತ ಹೇಳ್ಬೋದು. ಹೇಳಿದರೆ ಕೃಷಿಯಲ್ಲಿ ಒಂದು ಹಂತ ಆದ ಕಾರಣ ಈಗ ಗಿಡಗಳೆಲ್ಲ ಹಿಡಿಲಿಕ್ಕೆ ಶುರುವಾಯಿತು. ಅಡಿಕೆ ಇರ್ಬೋದು, ತೆಂಗಿರ್ಬೋದು, ಈ ಥರ ಹಾಗಿರುವ ಕಾರಣ ಅದೇ ನಮ್ಮನ್ನಿಲ್ಲಿ ಆ ಪ್ರಕೃತಿಯ ಮೇಲಿನ, ಕೃಷಿಯ ಮೇಲಿನ ಪ್ರೀತಿಯೇ ಊರಲ್ಲಿ ಹಿಡಿದಿಟ್ಟದ್ದು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.